ನಮ್ಮ ಊರಿನಲ್ಲಿ ಕನ್ನ ಕನ್ನಡಿ ಹಬ್ಬದ ಆಚರಣೆ ಹೇಗಿದೆ ಒಮ್ಮೆ ನೋಡಿ.
ಅದ್ದೂರಿಯಿಂದ ನಡೀತಾ ಇದೆ ಸಾಣೆ ಗ್ರಾಮದಲ್ಲಿ.
ಮೊದಲಿಗೆ ಒಂದು ಮನೆಯಲ್ಲಿ ಪೂಜೆ ನಡೆಯುತ್ತದೆ. ಪೂಜೆ ನಡೆದ ನಂತರ ಅದನ್ನು ಹೆಣ್ಣು ಮಕ್ಕಳು ತಲೆಯ ಮೇಲೆ ಹಾಕಿಕೊಂಡು ಊರಿನ ಪ್ರಮುಖ ಬೀದಿಗಳಲ್ಲಿ ಅದನ್ನು ಮೆರವಣಿಗೆ ಮಾಡಬೇಕು. ಅವರ ಜೊತೆ ದೊಡ್ಡವರು, ಚಿಕ್ಕವರು, ಮಕ್ಕಳು ಎಲ್ಲರೂ ಸಹ ಅವರ ಜೊತೆ ಭಾಗವಹಿಸಬೇಕು. ಅದಕ್ಕೂ ಮೊದಲು ನಮ್ಮ ಯುವಕರು ಎಲ್ಲರ ಮನೆಯಲ್ಲೂ ಮಾಡಿದಂತಹ ಉಪಹಾರವನ್ನು ಒಂದು ಸ್ಥಳದಲ್ಲಿ ಇಟ್ಟು ತದನಂತರ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ.
5,000.
ಐದ್ ಕೊಟ್ರ ಮೂರ್ ಮಡಿಕೊಳ್ಳಿ, ಎರಡ್ ಕೊಡ್ಲಿ ನಮ್ಗ. ಆರಾಮಾಗಿ ಮಡಿಕೊ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಚರಣ್ಯ ಕಾರಣ.
ಅವ್ರಿಬ್ರು ಟೆಂತ್ ಓದಿಲ್ಲ, ಈ ಸತ್ ಓದ್ತಾ ಇರೋರು ಈ ಸತ್ ಫೇಲ್ ಆದ್ರ ಅವರೇ ಕಾರಣ. ಎಕ್ಸಾಮ್ ಅಲ್ಲಿ ಕಮ್ಮಿ ಬಂದ್ರ ಅವ್ರು ಹೇಳಳಿಯ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಅದೇ ಅಲ್ಲಿಗೆ ನಮ್ಮ ನಾಗ ಅವ್ರು ಸಿಕ್ಕಿದ್ರು, ಒಂದು ಸ್ಟೆಪ್ ಹಾಕು ಅಂತ ಹೇಳಿದ್ರಿ. ಅದಕ್ಕೆ ಅವರು ಕೂಡ ಒಂದು ಸ್ಟೆಪ್ ಹಾಕಿದ್ರು. ಅಷ್ಟಕ್ಕೆ ನಮ್ಮ ಗುರುವಣ್ಣ ಅವರು ಕೂಡ ಸಿಕ್ಕಿದ್ರು. ಕ್ಯಾಮ್ರಾ ಆನ್ ಮಾಡು, ಪಕ್ಕದಲ್ಲಿರೋರಿಗೆ ಏನೋ ಹೇಳ್ಬೇಕು ಅಂದ್ರು. ಸರಿ ಅಂತ ಮಾಡಿದೆ. ಅಲ್ಲಿಗೆ ನಮ್ಮ ರಾಖಿ ಅಣ್ಣ ಅವರು ಕೂಡ ಬಂದಿದ್ರು. ಇವರು ಮೊದಲನೇ ವಿಡಿಯೋಗೆ ನಮ್ಮ ಮೊದಲನೇ ಫಾಲೋವರ್ ಆಗಿದ್ರು. ನಮ್ಮ ಚೇತು ಅಣ್ಣ ಎಲ್ರಿಗೂ ಏನೋ ಹೇಳ್ಬೇಕು ಅಂದ್ರು. ಅದೇನಪ್ಪ ಅಂತಂದ್ರೆ ನೀವೇ ಕೇಳಿ.
ಎರಡೆರಡು ಬಕೆಟ್ ಹುಳಿ ಮುಗಿಸ್ತಾರೆ.
ಹಾಗೆ ವಿಡಿಯೋ ಮಾಡ್ತಿರ್ಬೇಕಾರೆ ನಂದು ನನ್ನ ಮಗಳದ್ದು ವಿಡಿಯೋ ಮಾಡಪ್ಪ, ಯೂಟ್ಯೂಬ್ ಬಿಡಪ್ಪ ಅಂತ ಕೇಳಿದ್ರು. ಸರಿ ಆಯ್ತು ಅಂತ ಮಾಡಿದೆ.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್.
ಮಗ ನಿಸ್ಮೈಲಿ ಆಗಿದೆ.
ಮಸ್ತ್ ರೇ ಮಸ್ತ್.
ಅಂತೂ ಇಂತೂ ಕೊನೆಗೆ ನಮ್ಮ ಮರದ ಹತ್ರ ನಾವು ಬಂದ್ವಿ. ಅಷ್ಟಕ್ಕೆ ನಮ್ಮ ಮಹಾಪ್ರಭು ಅವರು ಬಂದು ಎಲ್ಲರೂ ನಿಧಾನವಾಗಿ ತಿಳಿಸ್ಬೇಕು ಅಂತ ಹೇಳುತ್ತಾ ಮುಂದೆ ಸಾಗಿ ಕೊನೆಯ ಬೀದಿಯಲ್ಲಿ ನಮ್ಮ ಮೆರವಣಿಗೆ ಹೋಗುತ್ತಿದ್ದು, ಸಮಯ ಮಧ್ಯರಾತ್ರಿ 11:30, 12 ಆಗಿತ್ತು. ಇದು ರಾತ್ರಿ ಹೊತ್ತು ಮಾಡುವ ಹಬ್ಬ.
ಎಂತ ತಂದೆ, ಎಂತ ಮಗ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಇದು ಭರತನಾಟ್ಯ. ತಿತ್ತಿತ್ತೈ ಜಿಗಿದಿತ್ತೈ ತಿತ್ತಿತ್ತೈ. ಇದು ಕೂಚ್ಬಿಡಿ ಬೇಗ. ಅ, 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 ಅ. ಅಷ್ಟೇ ಹಾಕಲೇ, ಎಣ್ಣಿನ ಮುಂದೆ ಹಾಕ್ತಾರಲ್ಲ, ಡಂಕಣಕ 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 ಡಂಕಣ.
ಅಚ್ಚಕ್ಕೆ ನಮ್ಮ ಮಾಯಸಪ್ಪ ಅವರು ಸಿಕ್ಕಿದ್ರು. ಯುವಕರೆಲ್ಲ ನೀವೆಲ್ಲ ಒಂದು ಸ್ಟೆಪ್ ಹಾಕ್ಬೇಕು ಅಂತ ಎಲ್ಲರೂ ಅವರನ್ನ ಎಳ್ಕೊಂಡು ಎಳ್ಕೊಂಡು ಮಧ್ಯದಲ್ಲಿ ಬಿಡ್ತಾಯಿದ್ರು. ಆದ್ರೆ ಅವರು ಬಿಡಿ ಬಿಡಿ, ನಾ ಮಾಡಲ್ಲ ಮಾಡಲ್ಲ ಅಂತ ಇದ್ರು ಕೂಡ ಹಿಂಸೆ ಮೇಲೆ ಒಂದೆರಡು ಸ್ಟೆಪ್ ಹಾಕಿದ್ರು. ಆದ್ರೂ ಬಿಡ್ತಾನೆ ಇರಲ್ಲ. ಹಿಂದೆ ಇರೋರ್ಗೆ ಅವ್ರು ಒಂದು ಮಾತು ಹೇಳಿದ್ರು.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಎಲ್ಲ ಬೀದಿಯ ಮೆರವಣಿಗೆ ಆದ ನಂತರ ಕೊನೆಯ ಬೀದಿಯಲ್ಲಿ ದೇವಸ್ಥಾನದ ಕಡೆ ಬಂದು ನಿಂತು ಕನ್ನ ಕನ್ನಡಿ, ಪಲ್ಲಕ್ಕಿ ಎಲ್ಲವನ್ನು ಒಂದು ಪಂಚೆಯ ಮೇಲೆ ಅದನ್ನು ಹಾಕಿ ಅದನ್ನು ಊರಿಂದ ಆಚೆ ಇರುವಂತಹ 2.5 ಕಿಲೋಮೀಟರ್ ದೂರ ಇರುವ ಬಸವೇಶ್ವರ ದೇವಸ್ಥಾನಕ್ಕೆ ಅದನ್ನು ನಾವು ತೆಗೆದುಕೊಂಡು ಹೋಗ್ಬೇಕು. ಏಕೆಂದರೆ ಅಲ್ಲಿಯ ಪೂಜೆ ಅದಕ್ಕೆ ತುಂಬ ವಿಶೇಷವಾದ ಪೂಜೆ ಇರುತ್ತದೆ ಅಲ್ಲಿ. ಅದಕ್ಕೆ ಅದನ್ನು ತೆಗೆದುಕೊಂಡು ಅಲ್ಲಿಗೆ ಹೋಗಿ ಆದ ನಂತರ ಅಲ್ಲಿ ಪೂಜೆ ಮುಗಿಸಿ ಅದನ್ನು ಮತ್ತೆ ಊರಿಗೆ ತೆಗೆದುಕೊಂಡು ಬರಬೇಕು. ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದರು. ನಾವು ಕೂಡ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಬೈಕ್ ಬರಲಿ ಅಂತ ನಾವು ಅಲ್ಲೇ ಕುಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಹಾಗೆ ನಮ್ಮ ಮಹಾಪ್ರಭು ಅವರು ಒಂದೆರಡು ಸ್ಟೆಪ್ ಹಾಕಿದ್ರು, ನೋಡ್ಕೊಂಡು ಬನ್ನಿ.
ಕೋಲಲ್ಲ ಕೋಲೆ ಮಹಾಪ್ರಭುಗಳು.
ಎಲ್ಲರ ಮನೆಯನ್ನು ತಾಯಿಯಿಂದ ಉಪಹಾರವನ್ನು ಆಟದಲ್ಲಿ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೆವು.
ಭಕ್ತಿಗೆ ಆ ಬಾಲ್ಚೋರಿಂದ ಊರುತ್ತೆ ಕಲ್ಲಡ.
ಮಾತಾಡೋದು ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇದೇ ನೋಡಿ ನಮ್ಮ ಕಾಡು ಬಸವೇಶ್ವರ ದೇವಸ್ಥಾನ. ಮಧ್ಯರಾತ್ರಿ ಇಲ್ಲಿಗೆ ಬಂದು ಊರಿನಿಂದ ತಂದಿದ ಎಲ್ಲ ಮನೆಯವರಿಂದ ತಂದ ಊಟವನ್ನು ಒಂದು ಜಾಗದಲ್ಲಿ ಇಟ್ಟು ಬಸವೇಶ್ವರ ಅವರಿಗೆ ನೈವೇದ್ಯ ಮಾಡಿ ಪೂಜೆಯ ನಂತರ ನಾವು ಅದನ್ನು ಸೇವಿಸಬೇಕು. ಪೂಜೆ ಮಾಡುತ್ತಿರುವಾಗ ನಮ್ಮ ಯುವಕರು ತಮಟೆಯನ್ನು ಹೊಡಿತಾ ಇದ್ದರು. ದೇವರ ಗುಡಿಯಲ್ಲಿ ಅದನ್ನು ಇಟ್ಟು ಅದಕ್ಕೆ ಪೂಜೆಯನ್ನು ಸಲ್ಲಿಸುತ್ತೇನೆ. ಪೂಜೆಯ ಬಳಿಕ ಅದನ್ನು ತಲೆಯ ಮೇಲೆ ಹೊತ್ತುಕೊಂಡು ದೇವಸ್ಥಾನದ ಮುಂಭಾಗ ಹೃದಯವನ್ನು ಹೊಡೆಯುತ್ತಾ ದೇವಸ್ಥಾನವನ್ನು ಐದು ಬಾರಿ ಸುತ್ತಬೇಕು. ಪೂಜೆಯ ಕಾಯಿಗಳನ್ನು ಒಡೆಯಬೇಕು. ಮಧ್ಯರಾತ್ರಿ 2:30 ಆದ ನಂತರ ಅದನ್ನು ತೆಗೆದುಕೊಂಡು ಮತ್ತೆ ಯಾವ ಮನೆಯಲ್ಲಿ ಪೂಜೆಯಾಗಿತ್ತೋ ಆ ಮನೆಗೆ ಅದನ್ನು ಕೊಡಬೇಕು.
ಕೆಲವೊಂದು ಸಂದರ್ಭವನ್ನು ನೆನಪು ಮಾಡ್ಕೋಬಹುದೇ ಹೊರತು ನೋಡುವುದಕ್ಕೆ ಆಗುವುದಿಲ್ಲ. ಅದಕ್ಕೆ ಈ ವಿಡಿಯೋ ಮಾಡುವ ಉದ್ದೇಶವಾಗಿದೆ.
ಅಷ್ಟೇ.